ಅವರೇ, ಈ ಸಭೆಯನ್ನು ಉದ್ದೇಶಿಸಿ ನಮಗೆ ನಮ್ಮ ಸಿ ಪಿ I ಸಾಹೇಬ್ರ, ಪಿ I ಸಾಹೇಬ್ರಾದ ಸದಾನಂದ ಸರ್ ಅವರು ಇಲ್ಲಿ ನಾವು ಏನಕ್ಕೆ ಸೇರಿದ್ರಿ, ಇಲ್ಲಿ ನಮ್ಮ ಒಂದು ಕರ್ತವ್ಯಗಳೇನು ಮತ್ತು ನೀವು ನಾವು ನಿಮ್ಗೆ ಏನು ತಿಳುವಳಿಕೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ಹೇಳ್ತಾರೆ. ಹಂಗಾಗಿ ನಮ್ಮ ಕೋಲಾರ ನಗರ ಠಾಣೆ ಪಿ I sir ಆದಂಥ ಸದಾನಂದ ಸರ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಬೀಟ್ ಕಾನ್ಸ್ಟೇಬಲ್ ಆಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಜರತ್ ಮೊಹಮ್ಮದ್ ಅರ್ಫನ್ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊಹಮ್ಮದ್ ಅರ್ಫನ್
बोले देखो, बोल देखो, ये करो ಸ್ವಾಗತ, welcome ಬೋಲ್ ಬೋಲೋ.
ಸ್ವಾಗತ, welcome. ಅದೇ ರೀತಿ ನಾಸೀರ್ ನಾಸೀರ್ ಅವ್ರಿಗೂ ಸಹ ಸ್ವಾಗತವನ್ನು ಕೋರಿ ನಾನು ಹೆಚ್ಚಿಗೆ ತ- ಸಮಯವನ್ನು ತಗೊಳಲ್ಲ. ನಮ್ಮ ಸಾಹೇಬರು ಇದು ಬೀಟ್ ಬಗ್ಗೆ ಏನನ್ನೋದು ವಿಸ್ತರವಾಗಿ ಸವಿಸ್ತರವಾಗಿ ನಿಮಗೆ ತಿಳಿ ಹೇಳ್ತಾರೆ.
आज यहाँ जुड़ने का जो मकसद, हमारे कोलार टाउन पुलिस स्टेशन के जनाब सदानंद साहब जो कोलार टाउन पुलिस स्टेशन के सर्कल इंस्पेक्टर है, मैं उनका जो है हमारे मुजावरीन की जानिब से और हज़रत कुतुब एजुकेशनल चैरिटेबल ट्रस्ट की जानिब से और के जी मोहल्ला की तमाम नौजवान और तमाम सरपरस्तों की जानिब से जो है मैं उनका इस्तकबाल करता हूँ और मैं हमारे सेक्रेटरी अजीज़ साहब को आवाज़ देता हूँ कि वो उनकी गुलपोशी करें।
हाथों छोड़ो, हाथों छोड़ो ನಮ್ಮ बोलो।
ಆಯ್ತು, ಸಾಕು ಸಾಕು ಬಿಡ್ರಿ, ಒಂದೊಂದೇ ಒಬ್ರಿಗೆ ಹಾಕ್ಬಿಡಿ ಪಕ್ಕದಲ್ಲಿ. ಬನ್ನಿ ಬನ್ನಿ.
ಸರ್, ಹಾಕೊಳ್ಳಿ ಸರ್.
ಒಬ್ರಿಗೆ ಹಾಕ್ಬಿಡಿ, ಹಾಕ್ಬಿಡಿ.
और इसी के साथ साथ आज यहाँ जुड़ने का जो मकसद है, वो आज जुड़ने का जो मकसद है हमारे कोलार टाउन पुलिस स्टेशन के कोलार टाउन पुलिस स्टेशन के हमारे सर्कल इंस्पेक्टर साहब सदानंद साहब जो है आज यहाँ मुखातिब होने का ये मकसद है कि हालात जो है बिगड़ते जा रहे हैं हर दिन, इसके सिलसिले से आपसे जो है बात करने के लिए और इस माहौल में कानूनी एतबार से कैसा रहना है, कैसा जो है हम आपको हम लोगों को मतलब सेफ्टी कैसा है, क्या करना है और आपके कोई मसले मसले मसाइल है तो उस चीज़ को जो है वो एक फ्रेंडली नेचर से जो है आप लोगों के मुखातिब बीच में जो है आकर मुखातिब हुए हैं। अगर आपके कुछ मसले मसाइल है तो आप भी बात करें और सर का जो है आज कुछ इंस्ट्रक्शन देने की वजह से इस बीट मीटिंग जो है ऑर्गेनाइज किया गया है।
सर को चेयर एक दे रहा चेयर दे, चलो छोड़ो।
मैं हमारे सर्कल इंस्पेक्टर साहब को दावत देता हूँ कि वो आगे कार्रवाई करें।
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಈ ಭಾಗದ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ನಾವು ಇಲ್ಲಿ ಸೇರಿರೋ ಮುಖ್ಯ ಉದ್ದೇಶ ಒಂದು ಬೀಟ್ ಮೀಟಿಂಗ್ ಮಾಡಬೇಕು ಅಂತೇಳಿ. ನಮ್ಮಲ್ಲಿ ಪ್ರತಿ ಪೊಲೀಸ್ ಸ್ಟೇಷನ್ಲಿ ಏನಪ್ಪ ಅಂದರೆ ಒಂದೊಂದು ಏರಿಯಾ ಒಂದೊಂದು ಏರಿಯಾಕ್ಕೆ ಒಬ್ಬ ಇಬ್ಬಿಬ್ಬರು ಕಾನ್ಸ್ಟೇಬಲ್ ನೇಮಕ ಮಾಡಿದೆ. ಆ ಏರಿಯಾ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಏನೇ ಇನ್ಸಿಡೆಂಟ್ ಆಗಲಿ, ಏನೇ ಇನ್ಫಾರ್ಮೇಷನ್ ಇರಲಿ, ಯಾವುದೇ ಮಾಹಿತಿ ಬೇಕು ಅಂದ್ರೂ ಅವರು ಕಲೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶ. ಅದೇ ರೀತಿ ಇದನ್ನು ನಾ ಈ ಏರಿಯಾನ ನಮ್ಮ ಹದಿನಾಲ್ಕನೇ ಬೀಟಿಗೆ ಒಟ್ಟು ನಮ್ಮ ಟೌನ್ ಸ್ಟೇಷನಲ್ಲಿ ಇಪ್ಪತ್ತು ಬೀಟ್ ಮಾಡಿದ್ವಿ. ಪೂರ್ತಿ ನಮ್ಮ ಎಂಟೈರ್ ಟೌನ್ ಪೊಲೀಸ್ ಸ್ಟೇಷನನ್ನು ಡಿವೈಡ್ ಮಾಡಿಬಿಟ್ಟು ಇಪ್ಪತ್ತು ಭಾಗ ಮಾಡಿಬಿಟ್ಟು ಒಂದು ಭಾಗಕ್ಕೆ ಇಬ್ಬಿಬ್ಬರು ಕಾನ್ಸ್ಟೇಬಲ್, ಒಬ್ಬರು ಹೆಡ್ ಕಾನ್ಸ್ಟೇಬಲನ್ನು ನೇಮಕ ಮಾಡಿದ್ವಿ. ಅದೇ ರೀತಿ ನಮ್ಮ ಶೇಖರ್ ಅನ್ನೋರು ಈ ಭಾಗದ್ದು ಹದಿನಾಲ್ಕನೇ ಬೀಟಿಗೆ ಬರುತ್ತೆ ಇದು. ಈ ಭಾಗಕ್ಕೆ ಇವ್ರನ್ನ ಬೀಟ್ ಹೆಡ್ ಕಾನ್ಸ್ಟೇಬಲ್ ಆಗಿ ನೇಮಕ ಮಾಡಿದ್ವಿ. ಈ ವ್ಯಾಪ್ತಿಲಿ ಏನೇ ಇದ್ರೂ ಈ ಏರಿಯಾದ್ದು ಇವರು ಇವ್ರ ಆಗುಹೋಗುಗಳನ್ನ ಇವರು ಫಸ್ಟ್ ಗಮನಿಸ್ತಾರೆ. ಫಸ್ಟ್ ಮಾಹಿತಿ ಏನೇ ಬಂದರೂ ಇವ್ರಿಗೆ ಬರಬೇಕು, ಅಲ್ಲಿಂದ ನಮಗೆ ಬರಬೇಕು, ನಮ್ಮಿಂದ ಮೇಲಧಿಕಾರಿಗಳಿಗೆ ಹೋಗ್ಬೇಕು. ಇದು ಕಾನ್ಸೆಪ್ಟ್ ನಮ್ಮ ಈ ಬೀಟ್ ಸಿಸ್ಟಮ್ದು. ಇವರು ಒನ್ ಟು ಒನ್ ಕಾಂಟ್ಯಾಕ್ಟು ನಿಮ್ದು ಎಲ್ಲಿ ಪ್ರತಿಯೊಬ್ಬರದ್ದು, ಯಾವುದೇ ಒಂದು ಚಿಲ್ಲರೆ ಅಂಗಡಿ ಇರ್ಬೋದು, ಯಾವುದೋ ಒಂದು ಲೀಡರ್ ಇರ್ಬೋದು, ಅಥವಾ ಯಾವುದೋ ಒಂದು ಸಂಸ್ಥೆ ಮುಖ್ಯಸ್ಥರು ಇರ್ಬೋದು, ಪ್ರತಿಯೊಂದು ಜನದ್ದು ಒಂದು ಮನೆದು ಸಪೋಸ್ ಒಂದು ಈ ಏರಿಯಾಕ್ಕೆ ಒಂದು ಮುನ್ನೂರು ಮನೆ ಬರುತ್ತಂದರೆ ಮುನ್ನೂರು ಜನದ್ದನ್ನು ಸಂಪರ್ಕನ ಇವ್ರು ಇಟ್ಕೊಂಡಿರ್ಬೇಕು. ಅವ್ರಿಗೆ ಏನಾದರೂ ಸಮಸ್ಯೆ ಇರ್ಬೋದು, ಅಥವಾ ಆ ಏರಿಯಾದಲ್ಲಿ ಏನಾದರೂ ಸಮಸ್ಯೆ ಇರ್ಬೋದು, ಅಥವಾ ಯಾರೋ ಹೊಸ್ದಾಗಿ ಬಂದಿರ್ಬೋದು, ಅಥವಾ ಯಾವ್ದಾದ್ರು ಕಳ್ತನ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನೇ ಪೊಲೀ ಸಮಸ್ಯೆ ಇದ್ರೂ ಫಸ್ಟು ಇವರಿಗೆ ಮಾಹಿತಿ ಕೊಡಬೇಕು. ಅದ್ರ ಜೊತೆ ನಮಗೆ ಮಾಹಿತಿ ಕೊಡೋದ್ರ ಜೊತೆಗೆ ಇವರಿಗೂ ಮಾಹಿತಿ ಕೊಡಬೇಕು. ಇವರಿಂದ ನಮಗೆ ಕೆಲವೊಂದು ಮಾಹಿತಿಗಳು ಬರ್ತದೆ. ಇದು ಬೀಟ್ದು ಕಾನ್ಸೆಪ್ಟು. ಯಾಕೆಂದರೆ ಟೌನಲ್ಲಿ ಒಬ್ಬರೇ ಇನ್ಸ್ಪೆಕ್ಟರ್ ಇರೋದು, ಇಡೀ ಟೌನ್ದು ಎಲ್ಲಾರ್ದು ಸಂಪರ್ಕ ಇಟ್ಕೊಳಕ್ಕಾಗಲ್ಲ. ಅದಕ್ಕೆ ಸಮ್ ಪಾರ್ಟ್ಸ್ ಆಗಿ ಡಿವೈಡ್ ಮಾಡಿಬಿಟ್ಟು ಅದಕ್ಕೆ ಎರಡೆರಡು ಜನನ ನೇಮಕ ಮಾಡಿರ್ತೀವಿ. ನೇಮಕ ಮಾಡಿದರೆ ಒಂದು ನೂರು ಇನ್ನೂರು ಜನ ಆದರೆ ಎಲ್ಲರನ್ನೂ ಸಂಪರ್ಕ ಇಟ್ಕೋಬೋದು. ಮತ್ತು ಆ ಏರಿಯಾದಲ್ಲಿ ಏನೇ ಆದ್ರೂ ಇಮಿಡಿಯೇಟ್ ಗೊತ್ತಾಗುತ್ತೆ. ಅವ್ರಿಗೆ ಗೊತ್ತಾಯಿತು ಅಂದರೆ ನಮಗೆ ಇಮಿಡಿಯೇಟ್ ಬರ್ತದೆ, ಮಾಹಿತಿ ಬರ್ತದೆ. ನಾವು ಅದಕ್ಕೆ ಮುಂದೆ ಏನು ಪ್ರಿಕಾಷನ್ಸ್ ತಗೋಬೋದು ಅದನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ಬೀಟನ್ನು ಡಿವೈಡ್ ಮಾಡಿಬಿಟ್ಟು ಹಂಚಿಕೆ ಮಾಡಿದ್ದೀವಿ. ಇವ್ರದ್ದು ಏನಪ್ಪ ಕೆಲಸ ಅಂದರೆ, ನಿಮ್ಮ ಏರಿಯಾದಲ್ಲಿ ಸಪೋಸು ಯಾರು ಹೊಸರು ಬಂದಿರ್ತಾರೆ, ಯಾರೋ ಕಳ್ತನ ಮಾಡೋಕೆ ಬಂದಿರ್ತಾರೆ, ಎಲ್ರಿಗೂ ನೀವೆಲ್ಲರೂ ಬಂದು ಹೇಳೋಕ್ಕಾಗಲ್ಲ. ಇವರು ರೆಗ್ಯುಲರ್ ಆಗಿ ತಿಂಗಳಿಗೆ ಎರಡು ಸರಿ ಬೀಟ್ ಬರಲೇಬೇಕು ಕಂಪಲ್ಸರಿ. ಹದಿನೈದು ದಿವ್ಸಕ್ಕೆ ಒಂದ್ಸರಿ ಬೀಟ್ ಮಾಡಬೇಕು. ಒಂದು ದಿವಸ ಇವ್ರು ಬರ್ತಾರೆ, ಇನ್ನೊಂದು ದಿವಸ ಇನ್ನೊಬ್ರು, ಇಬ್ಬರು ನೇಮಕ ಮಾಡಿರ್ತೀವಿ. ಹದಿನೈದು ದಿವ್ಸಕ್ಕೆ ಒಬ್ಬೊಬ್ಬರು ಒಂದೊಂದು ಸರಿ ಬಂದು ಬೀಟ್ ಮಾಡ್ಕೊಂಡು ನಿಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಏರಿಯಾದಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಮಾತಾಡಿಸ್ಕೊಂಡು ನಿಮ್ದೆಲ್ಲ ಸಿಗ್ನೇಚರ್ ತಗೊಂಡು, ಮತ್ತು ಅದರಲ್ಲೂ ಕೆಲವರು ಆ ಏರಿಯಾದಲ್ಲಿ ಏನಾದ್ರು ಯಾರಾದರೂ ಸೀನಿಯರ್ ಸಿಟಿಜನ್ ಇರ್ತಾರೆ, ಕೆಲವರು ಸೀನಿಯರ್ ಸಿಟಿಜನ್ ಮಾತ್ರ ಇಲ್ಲಿರ್ತಾರೆ, ಇನ್ನು ಅವ್ರ ಮಕ್ಕಳು ಮತ್ತು ಅವರ ರಿಲೇಟಿವ್ಸ್ ಎಲ್ಲ ಹೊರಗಡೆ ಇರ್ತಾರೆ, ಎಲ್ಲ ಫಾರಿನ್ ಕಂಟ್ರಿಲಿ ಇರ್ತಾರೆ, ಅವ್ರ ಏಜ್ಡ್ ಮಾತ್ರ ಇಲ್ಲಿರ್ತಾರೆ. ಅಂಥವ್ರ ಬಗ್ಗೆನೂ ಸಹ ಕಾಳಜಿ ವಹಿಸ್ಲಿಕ್ಕೋಸ್ಕರ ಅಂಥವ್ರನ್ನ ಹೋಗಿ ಮಾತಾಡ್ಸ್ಕೊಬಂದು ಅವ್ರನ್ನ ಏನಾದ್ರು ಸಮಸ್ಯೆ ಇದೆಯಾ, ಕೆಲವು ಟೈಮ್ ಏನಾಗುತ್ತೆ, ಏಜ್ ಆಗಿರುತ್ತೆ, ಏಜ್ ರಿಲೇಟೆಡ್ ಹೆಲ್ತ್ ಇಶ್ಯೂಸ್ ಇರುತ್ತೆ, ಎಲ್ಲದನ್ನೂ ಅವರು ಇದು ಮಾಡೋಕ್ಕಾಗಲ್ಲ. ಮಕ್ಕಳೆಲ್ಲ ಹೊರಗಡೆ ಇರ್ತಾರೆ. ಅಂಥವ್ರನ್ನೂ ಸಹ ಮಾತಾಡಿಸಿ ಅವ್ರಿಗೇನೋ ಸಮಸ್ಯೆ ಇದ್ದರೆ ಅದನ್ನು ವಿಚಾರಿಸ್ಕೊ ಬನ್ನಿ ಅಂತೇಳಿ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕಳಿಸಿರ್ತೀವಿ. ಅದನ್ನು ವಿಚಾರಿಸ್ಕೊ ಬರೋದ್ರ ಜೊತೆಗೆ ನಿಮ್ಮ ಏರಿಯಾದಲ್ಲಿ ಏನಾದ್ರು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ಯಾವುದೇ ವಿಷಯ ಇರ್ಬೋದು, ಅಥವಾ ಕಳ್ತನಕ್ಕೆ ಸಂಬಂಧಪಟ್ಟಿದ್ದು ಯಾವುದೇ, ಯಾರು ಹೊರಗಡೆಯಿಂದ ಬಂದಿರ್ಬೋದು ಕಳ್ತನ ಮಾಡಲಿಕ್ಕೆ, ಅಥವಾ ಇಲ್ಲಿ ಬಂದು ಯಾವ್ದಾದ್ರು ಮನೆಗೆ ಬಂದು ಸೇರ್ಕೊಂಡಿರ್ಬೋದು, ಆ ಥರದವ್ರು ಇದ್ರೆ ಅದನ್ನು ಮಾಹಿತಿ ತಗೊಬನ್ನಿ ಅಂತೇಳಿ ನಾವು ಅವ್ರಿಗೆ ನೇಮಕ ಮಾಡಿರ್ತೀವಿ. ನಿಮ್ಮಲ್ಲಿಂದ ಈ ಬೀಟ್ ಸಿಬ್ಬಂದಿಯವ್ರಿಗೆ ಏನಪ್ಪ ಅಂತಂದರೆ, ನಿಮ್ಮಲ್ಲಿ ಏನಾದ್ರು ಆ ಥರದ್ದು ಯಾವ್ದಾದ್ರು ಚಟುವಟಿಕೆಗಳು, ಇಲೀಗಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಅಥವಾ ಕಳ್ತನದಿರ್ಬೋದು, ಯಾವ್ದಾದ್ರು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಿದ್ದು ವಿಚಾರಗಳಿರ್ಬೋದು, ಇಮಿಡಿಯೇಟು ಎಲ್ಲರೂ ಅವ್ರದ್ದು ಬೀಟ್.